ಸ್ಥೂಲಮಲೀಕಂ ನ ವದತಿ ನಾಪರಾನ್ ವಾದಯತಿ ಸತ್ಯಮಪಿ ವಿಪದೇ ಯತ್ತದ್ವದಂತಿ ಸಂತಃ ಸ್ಥೂಲಮೃಷಾವಾದವೈರಮಣಂ.
ಯತ್ ಯಾವ ಕಾರಣದಿಂದ ಸ್ಥೂಲಂ ಅಲೀಕಂ ಸ್ಥೂಲವಾದ ಅಸತ್ಯವನ್ನು ನ ವದಂತಿ ತಾನು ಹೇಳುವುದಿಲ್ಲವೋ, ಪರಾನ್ ಇತರರಿಂದ ನ ವಾದಯತಿ ಹೇಳಿಸುವುದಿಲ್ಲವೋ, ವಿಪದೇ ಪ್ರಾಣಿಹಿಂಸಾ ನಿಮಿತ್ತವಾಗಿ ಸತ್ಯಮಪಿ ಸತ್ಯವನ್ನು ನ ವದತಿ ತಾನು ಹೇಳುವುದಿಲ್ಲವೋ, ನ ವಾದಯತಿ ಇತರರಿಂದ ಹೇಳಿಸುವುದಿಲ್ಲವೋ, ಸತ್ ಅದನ್ನು ಸಂತಹ ಗಣಧರಾಧಿಗಳು ಸ್ಥೂಲ ಮೃಷಾವಾದ ವೈರಮಣಂ ಸ್ಥೂಲ ಸತ್ಯದಿಂದ ವಿರಕ್ತನಾಗಿರುವಿಕೆ ಅಥವಾ ಸತ್ಯಾನುವೃತವೆಂದು ವದಂತಿ ಹೇಳುತ್ತಾರೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಸೂತ್ರಕಾರರು ಹೇಳುವಂತೆ ದ್ವಿ ಇಂದ್ರಿಯಾದಿ ಪ್ರಾಣಿ ಹಿಂಸಾಜನಕವೂ ಅಪ್ರಶಸ್ತವೂ ಆದ ವಚನಕ್ಕೆ ಸ್ಥೂಲ ಅಸತ್ಯವೆಂದು ಹೆಸರು. ಅಂತಹ ವಚನವನ್ನು ತಾನು ಹೇಳದೆಯೂ ಇತರರಿಂದ ಹೇಳಿಸದೆಯೂ ಮತ್ತು ಒಂದು ಜೀವಕ್ಕೆ ಹಿಂಸೆಯುಂಟಾಗುವ ಸಂಭವವಿದ್ದರೆ ಅಂತಹ ಸಂದರ್ಭದಲ್ಲಿ ಸತ್ಯವಾದ ಮಾತನ್ನು ಆಡದಿರುವುದಕ್ಕೆ ಸತ್ಯಾನುವೃತವೆಂದು ಹೆಸರು. ಯದ್ಯಪಿ ಸತ್ಯವಾದ ಮಾತನ್ನು ಆಡದಿರುವುದರಿಂದ ಅಸತ್ಯಜನಕವಾದ ಪಾಪವು ಸಂಭವಿಸುವುದಾದರೂ ಇತರ ಜೀವಗಳನ್ನು ರಕ್ಷಿಸಬೇಕೆಂಬ ಉದ್ದೇಶವಿರುವುದರಿಂದ ಅಂತಹ ಪಾಪವು ಸಂಭವಿಸಲಾರದೆಂದು ಮುಖ್ಯ ಅಭಿಪ್ರಾಯವು.